ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುತ್ತಿರುವ ಸಿಡಿ ಮತ್ತು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲ ದೇವರಾಜೇಗೌಡ ಅವರ ಕೈವಾಡ ಇದ್ದು, ಈ ಕೂಡಲೇ ಅವರನ್ನು ಬಂಧಿಸಿ ಎಸ್ಐಟಿ ತನಿಖೆಗೊಳಪಡಿಸಬೇಕು ಎಂದು ಕೆಪಿಸಿಸಿ ವಕ್ತಾರ ಹೆಚ್ ಎಚ್ ದೇವರಾಜ್ ಅವರು ಒತ್ತಾಯಿಸಿದ್ದಾರೆ.
ತುಂಬಾ ಜನ ಇದ್ದಾರೆ. ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು ಮತ್ತು ಮಾಜಿ ಮುಖ್ಯಮಂತ್ರಿ ಏನ್ ಹೇಳಿದ್ರು? ನಮ್ಮ ಕುಟುಂಬಕ್ಕೂ ರೇವಣ್ಣವ್ರ ಕುಟುಂಬಕ್ಕೂ ಸಂಬಂಧ ಇಲ್ಲ, ದೇವೇಗೌಡರು ನಾವು ನಮ್ಮ ಕುಟುಂಬ ಬೇರೆ, ರೇವಣ್ಣವ್ರ ಕುಟುಂಬನೇ ಬೇರೆ, ಅವ್ರು ನಾಲ್ಕು ಜನ ಬೇರೆ ಇದ್ದಾರೆ ಅಂತ ಹೇಳ್ತಾರೆ. ಯಾವಾಗ ರೇವಣ್ಣವ್ರ ಬಂಧನ ಆಯ್ತು, ಏನೋ ಅವ್ರಿಗೆ ಖುಷಿ ಆಯ್ತು ಏನೋ ಗೊತ್ತಿಲ್ಲ, ಮನಸ್ಸಿನಲ್ಲಿ ಏನಾದರೂ ಸಂತೋಷ ಆಗಿರ್ಬೋದು. ಆ ಸಂತೋಷ ಆದ ನಂತರ ಈಗ ಹೇಳ್ತಾರೆ, ಈ ರಾಜ್ಯದ ಡೆಪ್ಟಿ ಸಿ ಎಂ ಯಾರು ಡಿ ಕೆ ಶಿವಕುಮಾರ್ ಸಾಹೇಬರು ಇದರ ಈ ಸಿ ಪೆನ್ ಡ್ರೈವ್ ಹಂಚಿಕೆನಲ್ಲಿ ಅವರ ಕೈವಾಡ ಇದೆ, ಕೋಟ್ಯಾಂತರ ರೂಪಾಯಿ ಅದಕ್ಕೆ ವ್ಯಯಿಸ್ಬಿಟ್ಟು ಪೆನ್ ಡ್ರೈವ್ ಹಂಚಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಅವ್ರನ್ನ ಬಂಧಿಸ್ಬೇಕು ಅಂತ ಹೇಳ್ತಾರೆ. ಅಲ್ಲ ಸರ್, ನಿಮ್ಮ ಮನೇಲಿ ಕೋಣ ಬಿದ್ದು ಕರಗಿ ಹೋಗ್ಬಿಟ್ಟಿದೆ, ಯಾರ್ದೋ ಮನೇಲಿ ನೊಣ ಬಿದ್ದಿದ್ದಕ್ಕೆ ನೀವ್ ಯಾಕೆ ಕೈ ತೋರಿಸಿ ಕೈ ಬೆಟ್ಟು ಮಾಡಿ ತೋರಿಸ್ತೀರಿ? ಆ ಇವತ್ತು ನಿಮ್ಮ ಮನೇಲಿ ಬಂದಿರತಕ್ಕಂಥ, ನಿಮ್ಮ ಮೇಲೆ ಬಂದಿರತಕ್ಕಂಥ, ನಿಮ್ಮ ಕುಟುಂಬದ ಮೇಲೆ ಬಂದಿರತಕ್ಕಂಥ ಹಗರಣಗಳ ಬಗ್ಗೆ ಅದೇನು ನಡೆದಿದೆ, ವ್ಯಭಿಚಾರ, ನಮ್ಮಲ್ಲಿ ಹಳ್ಳಿನಲ್ಲಿ ಮಾತಾಡ್ತಾರೆ ವ್ಯಭಿಚಾರ ಅಂತ ಹೇಳ್ತಾರೆ ಅದಕ್ಕೆ. ಆ ವ್ಯಭಿಚಾರದ ಬಗ್ಗೆ ನೀವು ನಿಷ್ಪಕ್ಷಪಾತ ತನಿಖೆ ಆಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ವಾ?
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಕೀಲ ದೇವರಾಜೇಗೌಡನನ್ನು ಬಂಧಿಸಿದರೆ ಈ ಪ್ರಕರಣದ ಹಿಂದೆ ಎಷ್ಟು ಕಾಣದ ಕೈಗಳು ಇವೆ ಎಂದು ಗೊತ್ತಾಗುತ್ತದೆ ಎಂದು ಹೇಳಿದರು.
ನಾನು ಕುಮಾರಸ್ವಾಮಿ ಅವರಿಗೆ ಕೇಳ್ತೀನಿ, ನಿಮ್ಮ ಅಣ್ಣನ ಮಗ ಹಗರಣ ಮಾಡಿದಾನೋ ಬಿಟ್ಟಿದಾನೋ ಅದು ಬೇರೆ ಪ್ರಶ್ನೆ, ತನಿಖೆ ಆಗಲಿ. ತನಿಖೆ ಆಗೋವರೆಗೂ ನೀವು ಬಾಯಿ ಮುಚ್ಕೊಂಡು ಕೂರ್ಬೇಕಲ್ಲ. ಆ ಮೊನ್ನೆ ನೀವೇನ್ ಹೇಳಿದ್ರಿ? ಮೊನ್ನೆ ದಿವಸ ಏನ್ ಹೇಳಿದ್ರಪ್ಪ? ಮೊನ್ನೆ ಹೇಳಿದ್ರಿ, ನನಗೂ ರೇವಣ್ಣನ ಕುಟುಂಬಕ್ಕೂ ಸಂಬಂಧ ಇಲ್ಲ, ದೇವೇಗೌಡರಿಗೂ ರೇವಣ್ಣನ ಕುಟುಂಬಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರಿ. ರೇವಣ್ಣ ಬಂಧನಕ್ಕೊಳಗಾಗಿದೆ ಯಾರ ಮನೇಲಿ? ರೇವಣ್ಣ ಯಾರ ಮನೇಲಿ ಬಂಧನಕ್ಕೊಳಗಾದ್ರು? ಯಾರ ಮನೇಲಾದ್ರು ಸರ್? ದೇವೇಗೌಡರ ಮನೇಲಿ ಬಂಧನಕ್ಕೊಳಗ. ದೇವೇಗೌಡರ ಬಗ್ಗೆ ನಮ್ಗೆ ಗೌರವ ಇದೆ, ಅದು ಬೇರೆ ಪ್ರಶ್ನೆ. ದೇವೇಗೌಡರ ಬಗ್ಗೆ ನಾವು ಎಲ್ಲೂ ಸಣ್ಣ ಶಬ್ದನೂ ಕೂಡ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡೋದು. ಆದ್ರೆ ಕುಮಾರಸ್ವಾಮಿ ಅವರು ಮಾತನಂಗೆ ನಡ್ಕೊಳ್ತಾ ಇಲ್ಲ, ಮಾತನಾಡಿದಂಗೆ ನಡ್ಕೋಬೇಕಲ್ಲ. ಈಗ ದೇವೇಗೌಡರಿಗೂ ರೇವಣ್ಣಗೂ ಸಂಬಂಧ ಇಲ್ಲ ಅಂದ್ಮೇಲೆ ಎಸ್ ಐ ಟಿ ಅವರು ದೇವೇಗೌಡರ ಮನೆಗೆ ಹೋದಾಗ ಹೆಂಗ ಅಲ್ಲಿಂದ ಅಲ್ಲಿಂದ ಅರೆಸ್ಟ್ ಮಾಡಿದ್ರು? ನೈತಿಕ ಹೊಣೆಯನ್ನು ಕುಮಾರಸ್ವಾಮಿ ಹೊರಬೇಕಲ್ಲ. ಈ ಪ್ರಕರಣದ ಹಿಂದೆ ಪ್ರಕರಣದ ಹಿಂದೆ ಅವನು ಯಾವನ ದೇವರಾಜ್ ಗೌಡ ಇದನ್ನಲ್ಲ, ಹೊಳೆನರಸೀಪುರದ ಒಬ್ಬ ಬಿಜೆಪಿ ಅಭ್ಯರ್ಥಿ ಆಗಿದ್ದವನು ಮತ್ತು ವಕೀಲ ಆ ದೇವರಾಜ್ ಗೌಡನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು. ದೇವರಾಜ್ ಗೌಡನ್ನ ಅರೆಸ್ಟ್ ಮಾಡಿ ಆತನ ತನಿಖೆಗೆ ಒಳಪಡಿಸಿದ್ರೆ ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಯಾವ್ಯಾವ ಇದಾವೆ ಅಂತ ಗೊತ್ತಾಗುತ್ತೆ. ಕಾಣದ ಕೈಗಳು ಬಹಳಷ್ಟು ಇದಾವೆ. ಪಾಪ ಡಿ ಕೆ ಶಿವಕುಮಾರ್ ಮೇಲೆ ಸುಮ್ಮನೆ ಇಲ್ಲ ಸಲ್ಲದ ಆಪಾದನೆಗಳು. ಯಾಕೆ ಆಪಾದನೆ ಮಾಡ್ತಾ ಇದ್ರಿ ನೀವು? ನಮಗ್ ಗೊತ್ತಿದೆ ಯಾಕೆ ಆಪಾದನೆ ಮಾಡ್ತಾ ಇದ್ರಿ ಅಂತಂದ್ರೆ, ಮಂಡ್ಯದಲ್ಲಿ ನಿಮ್ಮ ಅಸ್ತಿತ್ವ ಹೋಗಿದೆ, ಮೈಸೂರಿನಲ್ಲಿ ನಿಮ್ಮ ಅಸ್ತಿತ್ವ ಹೋಗಿದೆ, ಹಾಸನ ಜಿಲ್ಲೆಯಲ್ಲಿ ನಿಮ್ಮ ಅಸ್ತಿತ್ವ ಹೋಗಿದೆ, ಎಲ್ಲಿ ಒಕ್ಕಲಿಗರು ಪ್ರಾಬಲ್ಯವಾಗಿದ್ರು ಅಲ್ಲೆಲ್ಲ ನಿಮ್ಮ ಅಸ್ತಿತ್ವ ಹೋಗ್ಬಿಟ್ಟಿದೆ. ಈಗ Chikmagalur ಜಿಲ್ಲೆನಲ್ಲಿ ನಿಮ್ಮ ಅಸ್ತಿತ್ವ ಹೋಗಿದೆ, ಒಕ್ಕಲಿಗರು ನಿಮ್ ಹಿಂದೆ ಇಲ್ಲ. ಇವತ್ತು ಒಕ್ಕಲಿಗರು ಡಿ ಕೆ ಶಿವಕುಮಾರ್ ನೋಡ್ತಾ, ಇಡೀ Karnataka ಜನ ಒಕ್ಕಲಿಗ ಜನ, ಇಡೀ ಜನ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರನ್ನ ನೋಡ್ತಾ ಇದ್ದಾರೆ. ಅದರಲ್ಲೂ ಒಕ್ಕಲಿಗ ಜನಾಂಗ D K Shivakumar D K Shivakumar ಜೊತೆ ನಿಕಟ ಸಂಬಂಧ ಇಟ್ಕೊಂಡಿದೆ. ಪರ್ಯಾಯ ನಾಯಕ ಆಗಿ ಬೆಳೆದು ಬಿಡ್ತಾನೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಬಂಧಿಸಿ, ಡಿ ಕೆ ಶಿವಕುಮಾರ್ನವ್ರನ್ನ ಅರೆಸ್ಟ್ ಮಾಡಿ ಅವ್ರು ರಾಜೀನಾಮೆ ಕೊಡ್ಬೇಕು. ಯಾರೇ ನೀವು ಹೇಳಕ್ಕೆ ರಾಜೀನಾಮೆ ಕೊಡೋದಕ್ಕೆ? ನಿಮ್ಗೇನ್ ನೈತಿಕತೆ ಇದೆ? ನಿಮ್ಗೇನ್ ನೈತಿಕತೆ ಇದೆ ಹೇಳ್ಬೇಕಲ್ಲ ನೀವು. ನೀವೇನಾದ್ರು ನಿಮ್ಮ ಮನೇಲಿ ಅಪರಾಧಿ ಸ್ಥಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಇದ್ದಿದ್ರೆ ಕುಮಾರಸ್ವಾಮಿ ಹೇಳೋ ಮಾತಿಗೆ ನಾವು ಗೌರವ ಕೊಡ್ತಾ ಇದ್ವಿ. ಇಷ್ಟೊಂದು ದೊಡ್ಡ ಅನಾಚಾರ, ವ್ಯಭಿಚಾರ ಆ ಬಹಿರಂಗವಾಗಿದೆ ಅಂತಂದ್ರೆ ನಾನ್ ನಾವೇನಾದ್ರೂ ಆಗಿದ್ರೆ ಮನೆಯಿಂದ ಹೊರಗಡೆ ಬರ್ತಿರ್ಲಿಲ್ಲ, ಮನೆಯಿಂದ ಹೊರಗಡೆ ಬರ್ತಿರ್ಲಿಲ್ಲ. ಇವ್ರ ಪ್ರಕರಣದಿಂದ ನುಣುಚ್ಕೊಳ್ಳೋದಕ್ಕೋಸ್ಕರ ನಮಗೂ ರೇವಣ್ಣಗೂ ಸಂಬಂಧ ಇಲ್ಲ ಅಂತಾರೆ. ರೇವಣ್ಣನ ಕುಟುಂಬ ಬೇರೆ, ನಮ್ಮ ಕುಟುಂಬ ಬೇರೆ. ಯಾಕೆ ಮತ್ತೆ ಈಗ ಮೊಸಳೆ ಕಣ್ಣೀರು ಹಾಕ್ತಾ ಇದ್ರ ಕುಮಾರಸ್ವಾಮಿಗಳೇ?
ಸುದ್ದಿಗೋಷ್ಠಿಯಲ್ಲಿ ಮೊಹಮ್ಮದ್ ಕಾಕಾ, ಪುಟ್ಟೇಗೌಡ, ರಮೇಶ್, ರಾಮಚಂದ್ರ, ಜಗದೀಶ್ ಉಪಸ್ಥಿತರಿದ್ದರು.